ಫ್ರೆಂಡ್ಸ್, ಶ್ರೀರಾಮನನೆರಳು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೊತೆಲಿ ಇದ್ದೀನಿ ಸರಸ್ವತಿ ಅಪ್ಪಣ ಭಜಂತ್ರಿ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾವ ಟಾಪಿಕ್ಕಪ್ಪ ಅಂತಂತಂದರೆ ನೆಮ್ಮದಿ, ಮನಃಶಾಂತಿ. ಇವಾಗಿನ ಕಾಲದಲ್ಲಿ ಯಾರನ್ನು ಕೇಳ್ತಿ ಅವರು ನಂಗೆ ನೆಮ್ಮದಿನೇ ಇಲ್ಲಪ್ಪ, ಒಟ್ಟು ನಂಗೆ ಸಮಾಧಾನ ಅನ್ನೋದು ಮೊದಲೇ ಇಲ್ಲ, ಏನನ್ನ ಆಗ ಏನಾಗುತ್ತೋ ಏನೋ ಗೊತ್ತಿಲ್ಲ, ಒಟ್ಟು ನಂಗೆ ನೆಮ್ಮದಿನೇ ಇಲ್ಲ, ನಂಗೆ ಸಮಾಧಾನನೇ ಇಲ್ಲ ಅನ್ನೋ ಮಾತುಗಳು ತುಂಬ ಕೇಳಿ ಬರ್ತಿದ್ದಾವೆ. ಆ್ಯಂಡ್ ಎಷ್ಟೋ ಸಲ ನಾನೇ ಅಂದಿದ್ದೀನಿ, ಹೌದಲ್ವಾ, ನೆಮ್ಮದಿ ಇಲ್ಲ, ಏನಾಗ್ತಿದೆ ಏನಾಗ್ತಿದೆ ಜೀವನದಲ್ಲಿ, ಏನಾಗ್ತಿದೆ ಏನಾಗ್ತಿದೆ ಏನೇನಾಗ್ತಿದೆ ಅಂತ ಅತಿ ಹೆಚ್ಚು ನಾವು ಟೆನ್ಷನ್ ಮಾಡ್ಕೊತ ಹೋದಾಗ ಅತಿ ಹೆಚ್ಚು ಅಲ್ಲಿ ಏನಾಗ್ಬಿಡುತ್ತೆ, ನೆಮ್ಮದಿನ ಕಳ್ಕೊತೀವಿ. ನಮ್ಮ ಸಮಾಧಾನ, ಶಾಂತಿ ಪ್ರತಿಯೊಂದರಲ್ಲೂ ನಾವು ಒಂದೊಂದಾಗಿ ಕಳ್ಕೊತ ಹೋಗ್ತೀವಿ. ನಮಗೆ ಏನು ಬೇಕು ಅಂತಂದರೆ ಧೈರ್ಯ ಬೇಕು, ಧೈರ್ಯ ಬೇಕು, ಇದನ್ನು ಮಾಡ್ತೀನಿ ಅನ್ನೋ ಸ್ಥೈರ್ಯ ಬೇಕು, ಇದನ್ನು ಮಾಡೇ ತೀರ್ತೀನಿ ಅನ್ನೋ ನಂಬಿಕೆ ಬೇಕು. ಇದೆಲ್ಲ ಇತ್ತು ಅಂತಂತಂದರೆ ಆಗುತ್ತೆ. ಏನೇ ಆದರೂ ಟೆನ್ಷನ್, ಅತಿ ಹೆಚ್ಚು ಟೆನ್ಷನ್ ತೊಗೋಬಾರ್ದು. ಮನುಷ್ಯ ಅಂದಮೇಲೆ ಟೆನ್ಷನ್ನು ಇರುತ್ತೆ, ಆದರೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಟೆನ್ಷನ್ ಇದೆ ಅಂತ. ಇನ್ನು ಮನುಷ್ಯ ಅಂತಂದರೆ ಯಾವ ಲೆಕ್ಕ, 100% ಆಗಿ ಹೇಳ್ತೀನಿ. ಪ್ರಾಣಿ ಪಕ್ಷಿಗಳಿಗೂ ಚಿಂತೆ ಅನ್ನೋದಿರುತ್ತೆ, ಅವಕ್ಕೂ ಸಂಸಾರ ಅನ್ನೋದಿರುತ್ತೆ. ಆದರೆ ಯಾವತ್ತು ನಮಗೆ ಮನುಷ್ಯರಂಗೆ ವಿಚಾರ ಮಾಡೋ ಬುದ್ಧಿಶಕ್ತಿ ಅವಕ್ಕಿಲ್ಲ ಅಂತಂತಂದರೂ ಕೂಡ, ಆದರೆ ಎಷ್ಟು ವಿಚಾರಗಳಲ್ಲ, ಎಷ್ಟೊಂದು ಶಾಂತ ರೀತಿಯಿಂದ ವಿಚಾರ ಮಾಡ್ತವೆ, ಎಷ್ಟೊಂದು ಇದನ್ನು ಮಾಡ್ತವೆ. ಆದರೆ ಮಾನವ ಮಾತ್ರ ಗಡಿಬಿಡಿ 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 ಮಾಡ್ತಾನೆ. ವಿಚಾರ ಮಾಡೋರೆಲ್ಲ ಟ್ಯಾಲೆಂಟ್ ಇದ್ದವರೆಲ್ಲ ಭಾಳ ಸೂಕ್ಷ್ಮವಾಗಿ ವಿಚಾರ ಮಾಡ್ತಾರೆ. ಆ್ಯಂಡ್ ನಮ್ಮಂಥ ಬಡವರು ಏನು ಮಾಡ್ತಾರೆ, ತುಂಬಾ ಅಯ್ಯೋ ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ, ಏನೇನಾಗುತ್ತೋ ಏನೋ, ಹೆಂಗಾತೋ ಏನೋ, ಜೀವನ ಮುಂದೆ ಹೆಂಗೋ ಏನೋ, ಅವ್ರನ್ನ ಬಿಟ್ಟು ಬಂದ್ರೆ ಇವ್ರನ್ನ ಬಿಟ್ಟು ಬಂದ್ರೆ ಯಾರು ಕೂಡ ನೆಟ್ಟಗಿರ್ತಾರ, ಯಾರು ಕೂಡ ನೆಟ್ಟಗೆ ಇರಂಗಿಲ್ಲ ಅಂತೇಳಿ ಅನ್ನೋ ಮಾತು ಬರ್ತಾವೆ. ಒಟ್ಟಾರೆ ಹೆಂಗಾದ್ರೂ ಅಯ್ಯೋ ಮನಃಶಾಂತಿನೇ ಇಲ್ಲ, ಅದ್ರದ್ದೇನು ಹೆಚ್ಚೇವ ಯಾವಾಗ ನೋಡ್ತೀವಿ ಬರೇ ಯಾವಾಗ ನಂಗೆ ಮನಃಶಾಂತಿನೇ ಇಲ್ಲ ಅಂತೈತಿ, ಅದು ಇಲ್ಲ ಅಂತೈತಿ, ಇದು ಇಲ್ಲ ಅಂತೈತಿ. ಅವ್ರವ್ರ ಜೀವನದಾಗ ನಡೆದಂಥ ಸ್ಟೋರಿ ಇನ್ನೊಬ್ರಿಗೆ ಯಾರಿಗೂ ಗೊತ್ತಿರಂಗಿಲ್ಲ. ಅದನ್ನೇ ಹೇಳ್ತಾನೆ. ಅದನ್ನು ಸ್ವಲ್ಪ ಅದ್ರೊಳಗನ ಕುಂತ್ವಿ ಅಂತಂದರೆ ನಮ್ಮ ದಿನ ನಮ್ಮ ಮೈಂಡು ಏನಾಗ್ಬಿಡುತ್ತೆ, ಫುಲ್ ಮೈಂಡ್ ಸಟ್ಟು ಮೈಂಡಲ್ಲಿ ತುಕ್ಕು ಹಿಡಿದು ಬಿಡುತ್ತೆ ಮೈಂಡು. ಚಾರ್ಜ್ ಮಾಡಬೇಕು ಮೈಂಡನ್ನ. ಈ ಮೊಬೈಲ್ ಹೆಂಗೆ ಚಾರ್ಜ್ ಮಾಡ್ತೀವೋ ಹಂಗೆ ಮೈಂಡನ್ನ ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡಿದಾಗ ಮಾತ್ರ ನಮಗೇನು ಮುಂದಿನ ದಾರಿ ಕಾಣೋದು. ಮೈಂಡನ್ನ ಚಾರ್ಜ್ ಮಾಡಲಿಲ್ಲ ಅಂತಂತಂದರೆ ಹೆಂಗೆ ದಾರಿ ಕಾಣುತ್ತೆ, ಹೌದಲ್ವಾ? ನಮ್ಮ ಜೀವನದಲ್ಲಿ ನಡೆದಂಥ ಕಷ್ಟ, ನಮ್ಮ ಜೀವನದಲ್ಲಿ ನಡೆದಂಥ ಸ್ಟೋರಿ ನಮಗೆ ಮಾತ್ರ ಗೊತ್ತಿರುತ್ತೆ, ಇನ್ನೊಬ್ರಿಗೆ ಏನು ಗೊತ್ತು? ಮಾತಾಡ್ತಾರೆ ಹಾಗೆ ಯಾರೇ ಆಗಲಿ. ಇವತ್ತು ನನ್ನೇ ಹಿಡಿದು ಹೇಳ್ತೇನೆ, ನನ್ನ ಜೀವನದಲ್ಲಿ ನಡೆದಂಥ ಸ್ಟೋರಿ ಗೊತ್ತಿದ್ದವರು ನಮ್ಮ ಬಗ್ಗೆ ಗೊತ್ತಿದ್ದವರು ಅಥವಾ ಗೊತ್ತಿಲ್ಲಾರ್ದವ್ರು ನನ್ನ ಬಗ್ಗೆ ಮಾತಾಡ್ತಾರೆ. ಹಾಗಂತ ಹೇಳಿ ನಾನು ಕೆಟ್ಟೋಳಾಗ್ತೀನ?
ಇಲ್ಲ ಅಲ್ವಾ? ನನ್ನ ಜೀವನದಲ್ಲಿ ನಡೆದಂಥದ್ದು ನನಗೆ ಗೊತ್ತು, ಏನೇನಾಗಿದೆ ಅನ್ನೋದು ನನಗೆ ಗೊತ್ತು, ನನ್ನ ಜೀವನ ಅಲ್ವಾ? ಅದನ್ನು ನಾನು ಚಿಂತೆ ಮಾಡ್ಕೋತ ಕುಂತ್ರ ನನ್ನ ಮುಂದಿನ ಜೀವನ ಸಾಗುತ್ತಾ? ಇಲ್ಲಲ್ವಾ? ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ. ಅದೇ ಅಂತ ಇವತ್ತು ಎಷ್ಟು ಕಷ್ಟ ಆಗಿದೆ ಅಂತ ಅದನ್ನೇ ವಿಚಾರ ಮಾಡ್ಕೋತ ಕುಂತ್ರೆ ಏನಾಗುತ್ತೆ? ನಾನು ಹುಚ್ಚಿ ಆಗ್ತೀನಿ ಅಷ್ಟೆ, ಹುಚ್ಚಿ ಆಗ್ತೀನಿ. ಎಲ್ಲರೂ ಏನಂತಾರೆ, ಹುಚ್ಚಿ ಹುಚ್ಚಿ ಅಂತಾರೆ. ನಮ್ಮನ್ನು ನೋಡಿ ಮೊದಲೇ ಸಂಬಂಧಿಕರು ಉರ್ಕೊಳ್ಳೋರು, ನಗಾಡೋರು ತುಂಬ ಇರ್ತಾರೆ. ಅಂಥವ್ರ ಮುಂದೆ ಮತ್ತೆ ಅವ್ರಿಗೆ ನಗೋಂಗ ನಗೋರ ಮುಂದೆ ನಗ್ಗೇಡಿ ಅಂತಾರಲ್ಲ, ಆ ರೀತಿ ಆಗುತ್ತೆ. ಅದಕ್ಕೆ ಹೇಳೋದು, ವಿಪರೀತಾಗಿ ಚಿಂತೆ ಮಾಡಬೇಡಿ, ಖುಷಿಯಾಗಿರಿ, ಇದ್ದಿದ್ರಲ್ಲಿ ತೃಪ್ತಿಯಾಗಿರಿ. ಇವತ್ತು ಕೋಟಿ ಐತೆ ಅಂತಂದ್ರೂ ಅಂಥ ಕೋಟಿಗೆ ಆಸೆ ಪಡಬೇಡಿ. ಇವತ್ತು ನಮ್ಮ ಕಡೆ ಎಷ್ಟು ದುಡ್ಡಿದೆಯೋ ಅಷ್ಟರಲ್ಲೇ ಸಂತೋಷ ಪಡಬೇಕು. ಏ ಇಲ್ಲಪ್ಪ, ನನ್ನ ಗಂಡನ ಕೋಟಿ ಐತಿ, ಕೋಟಿ ತಂದ್ಕ್ಯಾರ ನಮ್ಮ ಮನ್ಯಾಗ ಇಟ್ಕೋತೀನಿ, ನನ್ನ ತವ್ರ ಮನ್ಯಾಗ ಕೋಟಿ ಐತಿ, ನನ್ನ ಗಂಡ ಮನ್ಯಾಗ ಕೋಟಿ ಐತಿ. ಎಂಥ ಸಿರಿವಂತರಿದ್ರು, ಎಂಥ ಇದು ಇತ್ತು ಅಂತಂದ್ರು ಯಾರಿಗೂ ಕೂಡ ದುಃಖ ಅನ್ನೋದು ಬಿಟ್ಟಿಲ್ಲ, ದುಮ್ಮಾನ ಅನ್ನೋದು ಬಿಟ್ಟಿಲ್ಲ. ಅವ್ರವ್ರು ಮಾಡಿದ ಪಾಪ ಕರ್ಮಗಳು ಅವರವರ ಹಿಂಬಾಲನೆ ಇರ್ತವೆ, ಗಿಡದ ಹೂವು ಗಿಡ ಸುತ್ತ. ಅದಕ್ಕಾಗಿ ಹೇಳ್ತೀನಿ, ಯಾರೇನು ಅನ್ಯಾಯ ಮಾಡಲಿ, ಯಾರೇನು ಇದನ್ನು ಮಾಡಲಿ, ಯಾರು ಎಷ್ಟು ದ್ರೋಹ ಬಗಲಿ, ಮೇಲನ್ನೋನು ಇದ್ದಾನೆ, ಹೌದಲ್ವಾ? ಅವ ವಿಚಾರ ಮಾಡ್ತಾನೆ. ನಾವು ವಿಚಾರ ಮಾಡೋದು ಎಲ್ಲಿ ಯಾವ ದಂಡಿಗೂ ಹತ್ತಂಗಿಲ್ಲ. ಮ್ಯಾಲೆ ನಾವು ವಿಚಾರ ಮಾಡ್ತಾನಲ್ಲ, ಅದು ಸೂಪರಾಗಿರೋದು. ಸೂಪರಾಗಿರೋನು ಅಂತಂದರೆ ಅವನು ವಿಚಾರ ಮಾಡ್ತಾನೆ, ಮೇಲವನು ಸಮತೂಕ ಆಗ್ತಾನೆ. ಬಡವರು, ಶ್ರೀಮಂತರು, ಆ ರೀತಿ ಅವರು ಇವರು ಅಂತ ಮೇಲೊಳಗೆ ಇಂಥ ಯಾವುದು ಜಾತಿ ಗೀತಿ ಅಂತ ಏನು ಅನ್ನಂಗಿಲ್ಲ ಅವ. ಎಲ್ಲರ ಮನೆಯಲ್ಲೂ ಪೂಜೆ ನಡೆಯುತ್ತೆ, ಎಲ್ಲರ ಮನೆಯಲ್ಲೂ ಇದು ಆಗುತ್ತೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ, ಎದಕ್ಕೆಲ್ಲ ಹೋಗ್ತಾರೆ, ಹೌದಲ್ವಾ? ಮೊದಲು ಆ ರೀತಿ ಯಾವ ಪದ್ಧತಿನೂ ಇದ್ದಿರ್ಕಿಲ್ಲ, ದೇವ್ರ ಗುಡಿಗೆ ಯಾರೂ ಹೋಗ್ತಿರ್ಕಿಲ್ಲ. ತುಂಬಾ ಕಾಯ್ದೆ ಕಾನೂನುಗಳು ಎಲ್ಲ ಇದ್ದು ಮೊದಲು. ಈಗ ಆ ರೀತಿ ಯಾವುದೂ ಇಲ್ಲ, ಎಲ್ಲ ಬದಲಾವಣೆ ಆಗಿದೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಅತಿಯಾಗಿ ನಾವು ಚಿಂತೆ ಮಾಡೋದ್ರಿಂದ ನಮ್ಮ ಜೀವನ ಹಾಳಾಗುತ್ತೆ, ನಮ್ಮ ಖುಷಿ ಹಾಳಾಗುತ್ತೆ, ನಮ್ಮ ನೆಮ್ಮದಿ ಹಾಳಾಗುತ್ತೆ, ನಮ್ಮ ಮನಸ್ಸಿಗೆ ಏನಾಗುತ್ತೆ, ಮನಃಶಾಂತಿ ಇಲ್ದಂಗೆ ಆಗುತ್ತೆ. ಅದೇ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ಅತಿಯಾಗಿ ಚಿಂತೆ ಮಾಡಬೇಡಿ. ಆಗೋದೆಲ್ಲ ಆಗುತ್ತೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನಿ. ಮುಂದೆ ದೇವರಿದ್ದಾನೆ, ಬಂದಂಗೆ ದಾರಿ ಸಾಗು, ಹೌದಲ್ವಾ? ಹಂಗೆ ಬಂದರೂ ಸಾಗಬೇಕು, ಹಿಂಗೆ ಬಂದರೂ ಸಾಗಬೇಕು, ಒಟ್ಟು ದಾರಿ ಸಾಗ್ತಾನೆ ಇರಬೇಕು. ದಾರಿ ಸಾಗಲಿಲ್ಲ ಅಂತಂತಂತಂದರೆ ನಮ್ಮ ಮೈಂಡ್ ತುಕ್ಕು ಹಿಡಿಯುತ್ತೆ. ನಮ್ಮ ಮೈಂಡ್ ತುಕ್ಕು ಹಿಡಿತು ಅಂದರೆ ನಾವು ಹುಚ್ಚರಾಗ್ತೀವಿ, ಹೌದಲ್ವಾ? ಅದಕ್ಕೆ ಹೇಳ್ತೇನೆ, ಮೈಂಡ್ ಚಾರ್ಜ್ ಮಾಡ್ಕೋಬೇಕಂತ. ಹೌದು, ಹೀಗೆ ಮೈಂಡ್ ಚಾರ್ಜ್ ಮಾಡ್ಕೋಬೇಕಂತ. ಹೀಗೆ ಇನ್ನೊಂದು ರೀತಿ ಇಂಪಾರ್ಟೆಂಟ್ ಆದಂಥ ವಿಚಾರ ಸಜೆಷನ್ಸ್ ವಿಡಿಯೋ ತರ್ತೀನಿ. ಮತ್ತು ಅದೇ ರೀತಿಯಾದಂಥದ್ದು ಒಂದು ಕವನ, ಇಂಪಾರ್ಟೆಂಟ್ ಕವನ ತೊಗೊಂಬರ್ತೀನಿ, ಸ್ವರಚಿತ ಕವನ ತೊಗೊಂಬರ್ತೀನಿ. ಇನ್ನೂ ಬರ್ದಿಲ್ಲ, ಅದನ್ನು ಕವನ ಕುತ್ಕೊಂಡು ಬರೆದು ತೊಗೊಂಡ್ಬರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಯಾರೂ ಕೂಡ.